ಅಪ್ಪಿ, ದುರಂತ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಅಪ್ಪಿ?
ನಮ್ಮ ಹುಡ್ಗ ಹೇಳ್ತಾನೆ ನೋಡಿ.
ಜೈ ಮಹಾಕಾಲ್ ಅಂತಾರೆ ಅಷ್ಟೇ.
ಅಷ್ಟೇ.
ಅಷ್ಟೇ. ಓಕೆ. ರಕ್ಷಿತಾ?
ರಕ್ಷಿತಾ, ಇಲ್ಲಿ ಒಂದು ಬಸ್ಸು ಉಂಟಲ್ಲ, ಬನ್ರಿ ಎಲ್ಲ ರೈಡ್ ಹೋಗೋಣ ಅಷ್ಟೇ.
ಅಷ್ಟೇ. ಕಾವ್ಯ?
ಕಾವ್ಯ ಅದು ಬಂದ್ಬಿಟ್ಟು ಕಾ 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 ಅಷ್ಟೇ.
ಕಾವು ಕಾವು ಕಾವು.
ಅಷ್ಟೇ. ನಿಂಡವ ಗಿಲ್ಲಿ ಡವ?
ಹ್ಮ್, ಗಿಲ್ಲಿ ಇಡಕಲ್ಲ ಕೊಡಲ್ಲ. ಗಿಲ್ಲಿ ಮ್ಯಾಚ್ ಗೆದ್ರೆ ಕೊಡ್ತೀರಿ, ಇಲ್ಲಾಂದ್ರೆ ಗಿಲ್ಲಿ ಹೊಡಿಷ್ಟೇ ಅಷ್ಟೇ.
ಅಷ್ಟೇ. ನಮ್ಮ ಅಚ್ಚನ್ ಏನಂದ್ರೆ ಅಷ್ಟೇ ನೋಟ್ ಮಾಡ್ಕೊಳ್ರಿ. ಕಾವೇನಗರ ಮಾರಮ್ಮ ಸರ್ಕಲ್.
ಯಾಕೋ ಯಾಕೆ?
ಗಿಲ್ಲಿ ಬಗ್ಗೆ ಅಪ್ಪಿ, ಗಿಲ್ಲಿ ಬಗ್ಗೆ ಏನ್ ಏನ್ ಹೇಳಕ್ಕೆ?
ಗಿಲ್ಲಿ ನಮ್ ಗುರು ಅವರು.
ನಿಮ್ ಗುರು.
ಹ್ಮ್.
ಕಾವ್ಯ ನಿಮ್
ಕಾವ್ಯ ಬಂದ್ಬಿಟ್ಟು ನಾನು ಗಿಲ್ಲಿಗ್ ಬಿಟ್ಕೊಡ್ತೀನಿ, ಗಿಲ್ಲಿ ಎಲ್ಲ ಬಿಡಲ್ಲ. ಏನ್ ಮಾಡೋದು, ಗಿಲ್ಲಿ ಹೋದ್ರೆ ಹೋಗ್ಲಿ ತಗೋ ಅಂತೀನಿ. ಅವ್ನ್ ಈ ಸೀಸನ್ ಪಕ್ಕಾ ಕಪ್ ಹೊಡಿತಾನೆ. ಕಪ್ ಹೊಡೆದ್ಬಿಟ್ಟು ನಮ್ಮ ಏರಿಯಾ ಕಾವೇರಿ ನಗರಕ್ಕೆ ಎತ್ಕೊಂಡ್ ಬರ್ತಾನೆ.
ಅವ್ನ್ ಬಿಟ್ ಬಿಟ್ಬಿಟ್ಟು ಅವನು ಇಲ್ಲಿ ನೇಣ್ ಹಾಕೊಂಡ್ಬಿಡ್ತಾನೆ.
ಹಾ,
ಓಕೆ, ಗಿಲ್ಲಿ ಬಿಟ್ರೆ
ಸುಮ್ನೆ ಇರುಪ್ಲಿ, ಇದೆಲ್ಲ ಓಡಲ್ಲ, ಕಟ್ ಮಾಡ ಅಂತಾರೆ ಇನ್ನು. ಹಾ
ಇಲ್ಲ ಇಲ್ಲ, ಅದ್ ಬಿಡು, ಚೆನ್ನಾಗೈತೆ.
ಸೀರಿಯಸ್ ಆಗಿ ಮಾತಾಡು.
ಹಾ, ಗಿಲ್ಲಿ ಬಿಟ್ರೆ ಅವ್ರು ಕಾವು ಗೆಲ್ತಾಳೆ ಅಷ್ಟೇ.
ಓಕೆ, ಗಿಲ್ಲಿ ಬಿಟ್ರೆ ಇನ್ಯಾರು ಗೆಲ್ಬೋದು? ಅವ್ರ ಡವ್ ಮತ್ತೆ ನಿನ್ ಡವ್ ಒಂದೇ.
ಹ್ಮ್, ಇಲ್ಲ ಔಡು ಅದು ಸುಮ್ನೆ ಒಂದ್ ತಮಾಷೆ ಫನ್ ಮಾಡ್ಬೇಕು.
ಎಷ್ಟೇ ಜರ ಸ್ವಲ್ಪ
ಇಷ್ಟ್ ದೊಡ್ಡ ಬಕೀಟು ಅಷ್ಟೇ ನಮ್ ಮನ್ಸು.
ಬಕೆಟಲ್ಲ ಡ್ರಮ್ಮು.
ನಮ್ಗೇನಿದೆ, ಗಿಲ್ಲಿ ಗೆಲ್ಬೇಕು. ಅವ್ರು ಗೆಲ್ದ್ರೆ ಅವ್ರ ಮನೆಗೆ ಹೋಗುತ್ತೆ. ಗಿಲ್ಲಿ ಗೆಲ್ದ್ರೆ ಇಲ್ಲ ಅನ್ನ ಊಟನ ಸಿಗುತ್ತೆ.
ಊಟ ಸಿಗುತ್ತಂದ್ರೆ ಏನ್ ಅರ್ಥ ಅಂತ?
ಊಟ ಸಿಗುತ್ತೆ.
ಬ್ರೋ, ಈ ಸೀಸನ್ ಗಿಲ್ಲಿ ಗೆಲ್ಲಿದ್ರೆ ನಮ್ ಕಾವೇರಿ ನಗರಕ್ಕೆ ನಾನು ಊಟ ಹಾಕ್ಸ್ತೀನಿ ಬ್ರೋ,
ಅನ್ನದಾನ.
ಹಾ, ಅಷ್ಟೇ.
ಅಷ್ಟೇ ಬ್ರೋ.
ಗಿಲ್ಲಿ ಗಿಲ್ಲಿ
ಗಿಲ್ಲಿ ಬಾಸ್ ಗೆಲ್ರಿ, ನೀವ್ ಹೇಳ್ತೀನಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ
ಇವರೆಲ್ಲ ಗಿಲ್ಲಿ ಆಡಿಯನ್ಸ್ ಸ್ವಲ್ಪ ಇವ್ರು ತೋರಿಸ್ಬಿಡಿ.
ಗಿಲ್ಲಿ ಏನ್ರೋ
ಗಿಲ್ಲಿ
ಅಲ್ಲ ಅಲ್ಲ ಅಲ್ಲ, ಹಿಂದೆ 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 ಬರ್ತಾರೆ ಅವರು.
ಗಿಲ್ಲಿ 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 ನಟ.
ಗಿಲ್ಲಿ
ಸಾಕ್ ಸಾಕ್ ಸಾಕ್.
ಅದಲ್ಲ.
ಕಾವ್ಯನ ತುಂಬಾ ಲವ್ ಮಾಡ್ತಾ ಇದಾರೆ ಅವರು.
ಈಗ ಕೆಲ್ಸ
ಓಕೆ, ಅದಲ್ಲ, ಇದು ಗಿಲ್ಲಿ ಗೆದ್ರೆ ಈ ಇಡೀ ಊರಿಗೆ ಊಟ ಊಟ ಹಾಕ್ಸ್ತೀರ ಅಂತ ಇವಾಗ
ಇದು ಕಾವೇ ಡವು.
ನಾವ
ಇವ್ರಿಗೆ
ಊರ್ಗೆ ಎಲ್ಲ ಒಂದ್ ನೂರ್ ಜನ ಹಾಕ್ಸೋಣ ಬ್ರೋ, ಅಷ್ಟೇ ಬ್ರೋ.
ಪಕ್ಕನಾ?
ಹಾ, ಅಷ್ಟೇ.
ಹಾ ಹಾ, ನೀರ್
ಗಿಲ್ಲಿ ಗೆದ್ರೆ ನೂರು ಜನ
ನೂ- ನೂರ್ ಜನ ಹಾಕ್ಸೋಣ
ನೂರ್ ಜನ ಊಟ ಬ್ರೋ.
ಪಕ್ಕ.
ಹಾ, ಪಕ್ಕಾ ಬ್ರೋ.
ಅಷ್ಟೇ.
ಓಕೆ.
ಹಾ, ಇದು ಗಿಲ್ಲಿ ನೋಡ್ಬೇಕು ಬ್ರೋ, ಈ ವಿಡಿಯೋ ಕಲ್ಸಿ ನೋಡ್ಬೇಕು.
ಇಲ್ಲ ಅವ್ನ್ ಕಾವನರ ಬಂದ್ರೆ
ಈ ಸೀಸನ್ ಅಲ್ಲಿ ವಿನ್ ಆಗ್ಬೇಕು ಗಿಲ್ಲಿ ಅಷ್ಟೇ.
ಅಷ್ಟೇ.
ಹಾ.